ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗ ವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಕಾಕೋಡು ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಬಗ್ಗೆ ಈಗಾಗಲೇ ಪ್ರಾಸ್ತಾವಿಕವಾಗಿ ಹೇಳುವಾಗ ಕೃಷ್ಣ ಮತ್ತು ಮುಖ್ಯಪ್ರಾಣದೇವರ ಸನ್ನಿಧಾನ ಅಂತಂದರು. ಸಾಧಾರಣವಾಗಿ ಕೃಷ್ಣ ಮುಖ್ಯಪ್ರಾಣದೇವರ ಸನ್ನಿಧಾನ ಅಂತ ಪ್ರಯೋಗ ಮಾಡೋದು ಉಡುಪಿಗೆ. ಉಡುಪಿಯಲ್ಲಿಯೂ ಕೂಡ ಆಚಾರ್ಯಕರಾರ್ಚಿತ ಆಚಾರ್ಯ ಪ್ರತಿಷ್ಠಿತ ಶ್ರೀ ಕೃಷ್ಣನ ಸನ್ನಿಧಾನ ಮತ್ತು ಮುಖ್ಯಪ್ರಾಣದೇವರ ಸನ್ನಿಧಾನ ಇದೆ. ಅದರಂತೆ ಇಲ್ಲಿಯೂ ಕೂಡ ಕೃಷ್ಣ ವೇಣುಗೋಪಾಲ ಕೃಷ್ಣ ಮತ್ತು ಮುಖ್ಯಪ್ರಾಣದೇವರ ಸನ್ನಿಧಾನ ಇರೋದರಿಂದ ಇದು ಉಡುಪಿಗೆ ಸಮಾನ ಅಂತ ಭಾವಿಸಬಹುದು ಈ ಕಾಕೋಡು ಕ್ಷೇತ್ರವನ್ನು. ಈ ಕ್ಷೇತ್ರದಲ್ಲಿ ಇವತ್ತು ನೂತನವಾಗಿರ್ತಕ್ಕಂಥ ಒಂದು ರಥದ ಉದ್ಘಾಟನೆ ಆಗಿದೆ. ರಥೋತ್ಸವ ನಡೀಲಿಕ್ಕೆ ಅಥವಾ ರಥೋತ್ಸವ ಮಾಡಿಸಲಿಕ್ಕೆ ಎಲ್ರಿಗೂ ಕೂಡ ಸೌಕರ್ಯ ಆಯಿತು. ನಾವು ಯಾಕೆ ರಥೋತ್ಸವ ಮಾಡಿಸಬೇಕು ದೇವರಿಗೆ? ರಥೋತ್ಸವದ ವೈಶಿಷ್ಟ್ಯ ಏನು ಅಂತಂದರೆ, ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾಚಾರ್ಯರು ಒಂದು ಪ್ರಸಂಗ ಹೇಳ್ತಾರೆ. ಲಂಕಾಪಟ್ಟಣದಲ್ಲಿ ರಾಮದೇವರಿಗೂ ಹಾಗೂ ರಾವಣನಿಗೂ ಯುದ್ಧ ನಡೀತದೆ. ಆ ರಾಮರಾವಣರ ಯುದ್ಧ ನಡೆದ ಪ್ರಸಂಗ ಬಹಳ ಶೋಚನೀಯವಾಗಿತ್ತು ಸಜ್ಜನರಿಗೆ. ಯಾಕೆ ಅಂದರೆ ರಾಮ ವನವಾಸಕ್ಕೆ ಬಂದಿದ್ದ, ಅವನ ಹತ್ರ ಯಾವ ರಥ, ಕಾಲಾಳುಗಳು, ಆನೆ, ಕುದುರೆ ಯಾವುದೂ ಇಲ್ಲ. ಪಾದಚಾರಿಯಾಗಿ ವನವಾಸಕ್ಕೆ ಬಂದವನು ರಾಮ. ಹಾಗೆಯೇ ಲಂಕಾಪಟ್ಟಣಕ್ಕೂ ಕೂಡ ಬಂದ. ಅಲ್ಲಿ ರಾವಣನ ಜೊತೆಗೆ ಯುದ್ಧ ಆಗುವ ಪ್ರಸಂಗ ಬಂತು. ಆದರೆ ರಾವಣ ಲಂಕೆಯಲ್ಲಿ ಯುದ್ಧಕ್ಕೆ ಬರುವಾಗ ತನ್ನ ಊರೇ ಆದ್ದರಿಂದ ದೊಡ್ಡ ರಥದಲ್ಲಿ ಕೂತುಕೊಂಡು ರಾವಣ ಬಂದಿದ್ದಾನೆ. ರಾವಣ ರಥದಲ್ಲಿ ಕೂತುಕೊಂಡು ಯುದ್ಧ ಮಾಡ್ತಾ ಇದ್ದಾನೆ. ಶ್ರೀರಾಮಚಂದ್ರ ನೆಲದ ಮೇಲೆ ನಿಂತುಕೊಂಡು ಯುದ್ಧ ಮಾಡ್ತಾ ಇದ್ದಾನೆ. ಬಹಳ ಶೋಚನೀಯ ಪರಿಸ್ಥಿತಿ. ಅಯೋಗ್ಯನಾದಂಥ ಒಬ್ಬ ರಾಕ್ಷಸ ರಥದಲ್ಲಿರುವಾಗ ಜಗತ್ಪ್ರಭು ಶ್ರೀರಾಮಚಂದ್ರ ನೆಲದ ಮೇಲೆ ನಿಂತುಕೊಂಡು ಯುದ್ಧ ಮಾಡೋದು ಅಂದರೆ ಏನರ್ಥ? ಅದು ಬಹಳ ಶೋಚನೀಯವಾಯಿತು. ಹನುಮಂತನಿಗಿದು ಸಹನೆ ಆಗಲಿಲ್ಲ ಮಾರುತಿಗೆ. ರಥೇ ಸ್ಥಿತೇಸ್ಮಿನ್ ರಜನೀಚರೇಶೆ ನಮೇ ಪತಿರ್ಭೂಮಿತಲೇ ಸ್ಥಿತ ಸ್ಯಾತ್. ರಾಕ್ಷಸಾಧಿಪತಿಯಾಗಿರತಕ್ಕಂಥ ಅಯೋಗ್ಯನಾದಂಥ ರಾವಣ ರಥದಲ್ಲಿರುವಾಗ ನಮ್ಮ ಸ್ವಾಮಿ ಜಗತ್ಪ್ರಭು ಶ್ರೀರಾಮಚಂದ್ರ ನಮೇ ಪತಿರ್ಭೂಮಿತಲೇ ಸ್ಥಿತ ಸ್ಯಾತ್, ನೆಲದ ಮೇಲೆ ನಿಂತುಕೊಂಡು ಯುದ್ಧ ಮಾಡೋದು ಸರಿಯಲ್ಲ ಇದು ಅಂತ ಹನುಮಂತನಿಗೆ ಯೋಚನೆ ಬಂತು. ಆದರೆ ಏನು ಮಾಡೋದು? ಆವಾಗ ಆರ್ಡರ್ ಕೊಟ್ಟು ರಥ ತಯಾರು ಮಾಡಿ ತರಿಸ್ಲಿಕ್ಕೆ ಆಗೋದಿಲ್ಲ, ಯುದ್ಧ ಸಂದರ್ಭ. ಹನುಮಂತ ಸೀದಾ ಬಂದ, ರಾಮದೇವರನ್ನು ಎತ್ತಿ ತನ್ನ ಹೆಗಲ ಮೇಲೆ ಕೂಡಿಸ್ಕೊಂಡ, ನಾನೇ ರಥ, ನೀನೇ ಹೋರಾಟಗಾರ, ಯುದ್ಧ ಮಾಡು ಅಂತಂದ. ಹೀಗೆ ಹನುಮಂತ ತಾನು ರಥ ಆದ. ಯಾಕೆ? ರಾಮದೇವರಿಗೆ ರಥ ಇದ್ದಿಲ್ಲ, ಹೆಗಲ ಮೇಲೆ ಕೂಡಿಸ್ಕೊಂಡು ನಾನೇ ರಥ ಅಂದ. ಆಮೇಲೆ ಇಂದ್ರನಿಗೆ ಹೊಡಿತು, ಓ ನಾನೇ ನನ್ನ ರಥವನ್ನು ಕಳಿಸಬಹುದಾಗಿತ್ತು ಅಂತ ಇಂದ್ರನಿಗೆ ಆಮೇಲೆ ಫ್ಲ್ಯಾಶ್ ಆಯಿತು. ಆಮೇಲೆ ದೇವೇಂದ್ರ ಸ್ವರ್ಗಲೋಕದ ರಥವನ್ನು ಮಾತಲಿ ಎನ್ನುವ ಸಾರಥಿಯನ್ನು ಕಳಿಸ್ತಾನೆ. ಅದಕ್ಕಿಂತ ಮುಂಚೆ ಹನುಮಂತನೇ ರಥವಾಗಿದ್ದ, ರಾಮದೇವರು ರಥಿಕರಾಗಿ ಯುದ್ಧ ಮಾಡಿದರು ಅಂತ ಒಂದು ಪ್ರಸಂಗ ಲಂಕಾಪಟ್ಟಣದಲ್ಲಿ ಬರ್ತದೆ. ಯಾಕೆ ಹೇಳಿದೆ ಅಂದರೆ, ಇವತ್ತು ನಾವೆಲ್ಲ ದೊಡ್ಡ ದೊಡ್ಡ ಕಾರುಗಳಲ್ಲಿ ಓಡಾಡ್ತಾ ಇದ್ದೇವೆ. ಹಿಂದಿನವರೆಲ್ಲ ಕಾಲ್ನಡಿಗೆಯಿಂದ ಸಂಚಾರ ಮಾಡ್ತಾ ಇದ್ದರು. ಇವತ್ತು ಪಕ್ಕದ ಮನೆಗೆ ಹೋಗಬೇಕಾದ್ರೆ ಕಾರ್ನಲ್ಲೇ ಹೋಗೋದು, ಮುಂದಿನ ಬೀದಿಗೆ ಹೋಗಬೇಕಾದ್ರೆ ಕಾರ್ನಲ್ಲೇ ಹೋಗ್ತೀವಿ. ಅಷ್ಟು ವೈಭವ ಪರಮಾತ್ಮ ಕೊಟ್ಟಿದ್ದಾನೆ. ಅದು ಅಂಥಿಂಥ ಕಾರಲ್ಲ, ಭಾರಿ ಭಾರಿ ಬೆಲೆ ಬಾಳತಕ್ಕಂಥ ನೂತನ ಸರ್ವ ಸೌಕರ್ಯ ಸುಸಜ್ಜಿತವಾದಂಥ ಕಾರುಗಳಲ್ಲಿ ಕೂತ್ಕೊಂಡು ನಾವು ಸಂಚಾರ ಮಾಡ್ತೇವೆ. ದೇವರಿಗೊಂದು ರಥೋತ್ಸವ ಇಲ್ಲದೆ ಇದ್ದರೆ ಹೇಗೆ? ನಾವು ಕಾರ್ನಲ್ಲಿ ಕೂತ್ಕೊಳ್ಳೋದು, ದೇವರನ್ನು ಬರೇ ಪಲ್ಲಕ್ಕಿಯಲ್ಲಿ ಹೊತ್ಕೊಂಡು ಬರೋದು, ಅಥವಾ ಇನ್ಯಾರೋ ನಾಲ್ಕು ಮಂದಿ ಆಳುಗಳು ಹೊತ್ಕೊಂಡು ಬರೋದು, ಇದು ಸರಿಯಲ್ಲ. ಹನುಮಂತ ತೋರಿಸಿದ ಮಾರ್ಗದರ್ಶನ ಇದು. ರಾವಣ ರಥದಲ್ಲಿರುವಾಗ ರಾಮಚಂದ್ರ ನೆಲದಲ್ಲಿರೋದು ಸರಿಯಲ್ಲ ಅಂತ ತೋರಿಸಿಕೊಟ್ಟ. ಹಾಗೆ ನಾವೆಲ್ಲ ಕಾರ್ನಲ್ಲಿ ಓಡಾಡುವಾಗ ಈ ಸೌಭಾಗ್ಯವನ್ನು ಕೊಟ್ಟಂಥ ಪರಮಾತ್ಮನಿಗೆ ಬೇರೇನೂ ಕಾರಲ್ಲ, ರಥವೇ ಅವನ ಕಾರು. ಅದು ಎಷ್ಟು ವೈಭವ ಮಾಡ್ತೇವೋ ಅಷ್ಟು ಉತ್ತಮ. ಹೀಗೆ ರಥೋತ್ಸವ ಮಾಡಿಸುವ ಉದ್ದೇಶವೇ ಇದು. ನಾವು ಅನುಭವಿಸ್ತಾ ಇದ್ದೇವೆ ಪರಮಾತ್ಮ ಕೊಟ್ಟ ಸಂಪತ್ತನ್ನು, ಅದರಲ್ಲಿ ಕಿಂಚಿತ್ತಾದರೂ ಕೂಡ ದೇವರಿಗೆ ಸಮರ್ಪಣೆ ಮಾಡಬೇಕು. ದಿನಾ ಕಾರ್ನಲ್ಲಿ ಓಡಾಡ್ತೀವಿ, ವರ್ಷಕ್ಕೆ ಒಂದು ಸಲ ದೇವರಿಗೆ ರಥೋತ್ಸವ ಮಾಡಿಸಿದರೆ ಆ ಕಾರು ನಾವು ಪಡೆದದ್ದಕ್ಕೆ ಸಾರ್ಥಕ ಆಗ್ತದೆ. ಇನ್ನೂ ಒಳ್ಳೆ ಒಳ್ಳೆ ಕಾರುಗಳನ್ನು ದೇವರು ಕೊಡ್ತಾ ಹೋಗ್ತಾನೆ, ಸಂಪತ್ತು ಕೊಡ್ತಾ ಹೋಗ್ತಾನೆ. ಹೀಗೆ ರಥೋತ್ಸವದ ಮರ್ಮವೇ ಇದು ಹನುಮಂತ ತಿಳಿಸಿದ್ದು. ಇನ್ನೊಂದು ವಿಶೇಷ ಇವತ್ತು ಅಂತಂದರೆ ಕಲಶ ಸ್ಥಾಪನೆ ಆಗಿದೆ. ಕಲಶ ಸ್ಥಾಪನೆಗೂ ಒಂದು ವೈಶಿಷ್ಟ್ಯ ಇದೆ. ಕಲಶ ಅಂತನ್ನುವ ಅದು ಒಂದು ಶಬ್ದ, ಸಂಸ್ಕೃತ ಶಬ್ದ. ಕಲಶ ಅಂದರೆ ಅರ್ಥ ಏನು? ಕನ್ನಡದಲ್ಲಿಯೂ ಕೂಡ ಈ ಶಬ್ದ ಪ್ರಯೋಗ ಮಾಡ್ತಾರೆ, ಕಲಶ ಕಲಶ ಅಂತ. ಅದು ಪೂರ್ತಿ ಅಪಭ್ರಷ್ಟವಾಗಿ ತಂಬಿಗೆ ಅಂತ ಆಗೋಗಿದೆ, ಚೊಂಬು ಅಂತಾರೆ ಇನ್ನೂ ಸ್ವಲ್ಪ ಕೆಳ ಭಾಷೆಯಲ್ಲಿ ಹೇಳೋದಾದರೆ. ಆದರೆ ಮೂಲತಃ ಕಲಶ. ಕ್ಷೀರಸಮುದ್ರ ಮಥನ ಮಾಡುವಾಗ ದೇವದಾನವರು ಸೇರಿ ಸಮುದ್ರ ಮಥನ ಮಾಡುವಾಗ ಅನೇಕ ರತ್ನಗಳು ಸಮುದ್ರದಿಂದ ಉಂಟಾಯಿತು. ಆವಾಗ ಬಂದದ್ದು ಅಮೃತ ಕಲಶ. ಮೊದಲನೇ ಕಲಶ ಅಂದರೆ ಕ್ಷೀರ ಸಮುದ್ರ ಮಥನ ಮಾಡುವಾಗ ಬಂದ ಕಲಶ ಮೊದಲನೇ ಕಲಶ, ಅದರಲ್ಲಿ ಅಮೃತ ತುಂಬಿತ್ತು. ಆಮೇಲೆ ಕಲಶದ ಕಲ್ಪನೆ ಪ್ರಾರಂಭ ಆಯಿತು. ಏನೇ ಕಾರ್ಯಕ್ರಮ ಮಾಡಿದರೂ ಕೂಡ ಅದು ಮಂಗಳಮಯ. ಕಲಶ ಅನ್ನೋದು ಮಂಗಳಮಯ ದ್ರವ್ಯ. ಅದನ್ನು ಪೂಜೆ ಮಾಡಿ, ಕಲಶ ಪೂಜೆ ಮಾಡಿ, ನಾಮಕರಣ, ಆಮೇಲೆ ಚೌಲ, ಉಪನಯನ ಏನು ಮಾಡಿದರೂ ಕೂಡ ಒಂದು ಕಲಶ ಸ್ಥಾಪನೆ ಮಾಡಿ ಕಲಶ ಪೂಜೆ ಮಾಡಿ ಮಾಡ್ತಾರೆ. ಯಾಕೆಂದರೆ ಕಲಶ ಅನ್ನೋದು ಅಷ್ಟು ಮಂಗಳಕರವಾದ ದ್ರವ್ಯ. ಕಲಶ ಶಬ್ದವನ್ನು ಬಿಡಿಸಿದರೆ ಕಲಾ ಮತ್ತು ಶ ಎರಡಾಗ್ತದೆ. ಕಲಾ ಅಂತಂದರೆ ದೇವತೆಗಳ ಅಂಶ. ಗರ್ಭಗುಡಿಯಲ್ಲಿ ಬಿಂಬರೂಪದಲ್ಲಿ ಯಾವ ಬಿಂಬಮೂರ್ತಿಯಲ್ಲಿ ಯಾವ ದೇವರಿರ್ತಾನೆ ಅವನ ಒಂದು ಅಂಶ ಆ ಕಲಶದಲ್ಲಿ ಇರ್ತದೆ. ಆದ್ದರಿಂದ ಕಲಶ ಸ್ಥಾಪನೆ ಮಾಡುವ ಉದ್ದೇಶ ಆ ಬಿಂಬರೂಪಿಯ ಬಿಂಬಮೂರ್ತಿಯಲ್ಲಿರ್ತಕ್ಕಂಥ ಪರಮಾತ್ಮನ ಅಂಶಗಳು ಕಲಶದಲ್ಲಿ ಮೇಲ್ಗಡೆ ಬರಬೇಕು. ಯಾರೂ ದೇವರ ದರ್ಶನ ಆಗದಿದ್ದರೂ ಕಲಶ ದರ್ಶನ ಮಾಡಿದರೆ ಒಳಗಡೆ ಬಿಂಬಮೂರ್ತಿಯ ದರ್ಶನ ಆದ ಹಾಗೆ. ಕೆಲವರಿಗೆ ಒಳಗೆ ಹೋಗುವ ಮನಸ್ಸಿರೋದಿಲ್ಲ, ಬೀದಿಯಿಂದ ಅಲ್ಲೇ ತಲೆಬಾಗಿ ನಮಸ್ಕಾರ ಮಾಡಿ ಹೋಗ್ತಾ ಇರ್ತಾರೆ. ಅಥವಾ ಒಳಗೆ ಬರುವ ಸೌಕರ್ಯ ಇರೋದಿಲ್ಲ, ಬಾಗಿಲು ಹಾಕಿರ್ತದೆ, ಯಾವಾಗಲೂ ಬಾಗಿಲು ತೆಗೆಯೋ ಹಾಗಿಲ್ಲ. ಒಂದು ಸಲ ಹಾಕಿದ ಮೇಲೆ ಮತ್ತೆ ಇನ್ನೊಂದು ಸಮಯ ಬಂದಾಗಲೇ ತೆಗೆಯೋದು ರಾತ್ರಿ ಪೂಜೆ ಹೊತ್ತಿಗೆ. ಆವಾಗೆಲ್ಲ ಕಲಶ ದರ್ಶನ ಮಾಡಿದರೆ ಒಳಗಡೆ ಇರ್ತಕ್ಕಂಥ ಬಿಂಬರೂಪಿ ಪರಮಾತ್ಮನ ದರ್ಶನ ಮಾಡಿದ ಫಲ ಬರ್ತದೆ. ಕಲಶ ಕಲಾಹ ಶೇರತೆ ಅಸ್ಮಿನ್ನಿತಿ ಕಲಶಃ. ಭಗವಂತನ ಕಲೆಗಳು ಅಂಶಗಳು, ಶ ಅಂದರೆ ಶಯನ, ಪರಮಾತ್ಮನ ಅಂಶಗಳು ಎಲ್ಲಿ ನೆಲೆಸ್ತಾವೋ ಅದು ಕಲಶ. ಅದರಿಂದ ಪರಮಾತ್ಮನ ಅಂಶಗಳೆಲ್ಲ ಕಲಶದಲ್ಲಿರ್ತದೆ. ಸಾಧಾರಣವಾಗಿ 5 ಕಲಶ ಸ್ಥಾಪನೆ ಮಾಡ್ತಾರೆ. ಇಲ್ಲಿಯೂ ಇವತ್ತು 5 ಕಲಶ ಸ್ಥಾಪನೆ ಮಾಡಿದ್ದಾರೆ ಅಂತ ನೋಡಿದೆ ನಾನು. 5 ಕಲಶ ಇದ್ದಾಗಿದೆ. ಯಾಕೆ 5 ಕಲಶಗಳು ಅಂತಂದರೆ, ಪರಮಾತ್ಮ ಪ್ರಪಂಚದಲ್ಲೆಲ್ಲ ಪಂಚರೂಪದಿಂದ ಇದ್ದಾನೆ, ಅದಕ್ಕೆ ಇದಕ್ಕೆ ಪ್ರಪಂಚ ಅಂತ ಹೆಸರು. 5 ರೂಪ ಯಾವುದು ಭಗವಂತನದ್ದು ಪ್ರಸಿದ್ಧವಾದ 5 ರೂಪ? ನಾರಾಯಣ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ. ಈ 5 ರೂಪಗಳಿಂದಲೇ ಇಡೀ ಜಗತ್ತಿನ ವ್ಯಾಪಾರಗಳನ್ನು ನಡೆಸ್ತಾ ಇದ್ದಾನೆ ಪಂಚರೂಪಗಳಿಂದ. ಆದ್ದರಿಂದಲೇ ಇದು ಪ್ರಪಂಚ ಅಂತ ಕರೆಸ್ಕೊಂಡಿದೆ. ನಾವು ಸುಮ್ಮನೆ ಪ್ರಪಂಚ ಪ್ರಪಂಚ ಅಂತ ಅಂತೀವಿ. ಪ್ರಪಂಚ ಅಂತ ಹೇಳುವಾಗಲೇ ಭಗವಂತನ ಹೆಸರಿದೆ. ಪ್ರಕೃಷ್ಟವಾದ ಪಂಚರೂಪಗಳ ಸನ್ನಿಧಾನ ಇರುವಂಥ ಜಗತ್ತು ನಾರಾಯಣ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ. ಅದೇ ಅಂಶಗಳನ್ನು ದೇವಸ್ಥಾನದ ಮೇಲೆ ಕಲಶದಲ್ಲಿ ಸ್ಥಾಪನೆ ಮಾಡೋದು. ಆ ಕಲಶಕ್ಕೆ ಅಭಿಷೇಕ ಅಂತಂದರೆ ಪಂಚರೂಪಿ ಪರಮಾತ್ಮನಿಗೆ ಅಭಿಷೇಕ, ಅದನ್ನೇ ಪ್ರೋಕ್ಷಣೆ ಮಾಡಿಕೊಳ್ಳೋದು, ಅದರ ದರ್ಶನ ಮಾಡಬೇಕು. ದೇವರ ದರ್ಶನ ಮಾಡಿದ ಪುಣ್ಯ ಬರ್ತದೆ.
ಅಷ್ಟೇ ಅಲ್ಲ, ಕಲಶ ಸ್ಥಾಪನೆ ಮಾಡಿದರೆ ಅನೇಕ ಫಲಗಳಿದೆ. ಕಲಶಃ ಕೀರ್ತಿಂ ಆಯುಷ್ಯಂ ಪ್ರಜ್ಞಾಂ ಮೇಧಾಂ ಶ್ರಿಯಂ ಬಲಂ ಯೋಗ್ಯತಾಂ ಪಾಪಹಾನಿಂಚ ಪುಣ್ಯವೃದ್ಧಿಂಚ ಸಾಧಯೇತ್. ಒಂದು ಕಲಶ ಸ್ಥಾಪನೆ ಮಾಡಿ ಮೂಲರೂಪಿ ನಾರಾಯಣನನ್ನು ಆವಾಹನೆ ಮಾಡಿದರೂ ಸಾಕು. ಅದು ಕಲಶಃ ಕೀರ್ತಿಂ, ಒಳ್ಳೆ ಕೀರ್ತಿ ಕೊಡ್ತದೆ. ಆಯುಷ್ಯಂ, ಆಯುಷ್ಯವನ್ನು ಉಂಟು ಮಾಡ್ತದೆ, ಆಯುಷ್ಯ ಪರಿಪೂರ್ಣವಾದ ಆಯುಷ್ಯ ಕೊಡ್ತದೆ. ಕಲಶ ಕೀರ್ತಿಂ ಆಯುಷ್ಯಂ ಪ್ರಜ್ಞಾಂ, ಒಳ್ಳೆ ಬುದ್ಧಿವಂತರಾಗ್ತಾರೆ, ಲೋಕ ವ್ಯವಹಾರ ಗೊತ್ತಾಗ್ತದೆ. ಮೇಧಾಂ, ಸ್ಫೂರ್ತಿ, ತತ್ಕಾಲದಲ್ಲಿ ಸ್ಫೂರ್ತಿ ಬರಬೇಕು, ಅಂಥ ಸ್ಫೂರ್ತಿಯನ್ನು ಕೊಡ್ತದೆ ಮೇಧಾಂ. ಕಲಶ ಕೀರ್ತಿಂ ಆಯುಷ್ಯಂ ಪ್ರಜ್ಞಾಂ ಮೇಧಾಂ ಶ್ರಿಯಂ ಬಲಂ, ಸಂಪತ್ತು, ದೈಹಿಕ ಬಲ, ಮಾನಸಿಕ ಬಲ, ಆತ್ಮಬಲವನ್ನು ಕೊಡ್ತದೆ. ಯೋಗ್ಯತಾಂ, ಮೋಕ್ಷ ಯೋಗ್ಯತ್ವವನ್ನು ತಂದುಕೊಡ್ತದೆ ಕಲಶ. ಪಾಪಹಾನಿ, ಮಾಡಿದ ಪಾಪಗಳೆಲ್ಲ ಕಲಶ ಸ್ಥಾಪನೆಯಿಂದ ಪರಿಹಾರ ಆಗ್ತದೆ. ಪುಣ್ಯವೃದ್ಧಿಂಚ ಸಾಧಯೇತ್, ಬೇಕಾದಷ್ಟು ಪುಣ್ಯ ಅಭಿವೃದ್ಧಿ ಆಗ್ತದೆ. ಅದಕ್ಕೋಸ್ಕರವೇ ನಾಮಕರಣ, ಉಪನಯನ ಏನು ಮಾಡುವಾಗಲೂ ಕಲಶ ಸ್ಥಾಪನೆ ಮಾಡಿ ಕಲಶಕ್ಕೆ ಪೂಜೆ ಮಾಡೋದು. ಯಾರಾದರೂ ದೊಡ್ಡ ವ್ಯಕ್ತಿಗಳು ಬಂದಾಗ ಪೂರ್ಣಕುಂಭ ಅಂತ ಹಿಡ್ಕೊಂಡು ಬರ್ತಾರೆ, ಅದು ಕಲಶವೇ. ಪೂರ್ಣಕುಂಭ ಹಿಡ್ಕೊಂಡು ಬಂದರೆ ದೇವರ ಅನುಗ್ರಹ ಮಾಡಲಿಕ್ಕೆ ಬಂದ ಹಾಗೆ. ನಾವು ದೇವಾಲಯಕ್ಕೆ ಬರ್ತಿದ್ದೇವೆ ಅಂತಂದರೆ ದೊಡ್ಡವರು ಬಂದಾಗ ಪೂರ್ಣಕುಂಭ ಬರ್ತದೆ ಎದುರುಗಡೆ, ಅದು ಪರಮ ಮಂಗಳ. ತಾನಾಗೆ ಬಂದ್ರಂತೂ ಇನ್ನೂ ವಿಶೇಷ. ಯಾರಾದರೂ ಎಲ್ಲಿಯಾದರೂ ಒಂದು ಮದುವೆ ಕಾರ್ಯಕ್ರಮಕ್ಕೆ ಹೋಗುವಾಗ ಅಕಸ್ಮಾತ್ ಯಾರಾದರೂ ತಮ್ಮ ಮನೆಗೆ ನೀರು ತುಂಬಿಕೊಂಡು ಒಂದು ಕೊಡ ಹಿಡ್ಕೊಂಡು ಬರ್ತಾ ಇದ್ದರೆ ಪರಮ ಮಂಗಳ ಅಂತ ಅರ್ಥ. ಆ ರೀತಿ ಬರುವ ಪ್ರಸಂಗ ಎಲ್ಲ ಕಡೆ ಇರೋದಿಲ್ಲ. ಅದಕ್ಕೋಸ್ಕರ ಮುದ್ದಾಂ ಕಲಶವನ್ನು ಎದುರುಗಡೆ ತಗೊಂಡು ಬರ್ತಾರೆ. ಇಂಥ ಕಲಶ ಸ್ಥಾಪನೆಯೂ ಕೂಡ ಇವತ್ತು ಈ ಕ್ಷೇತ್ರದಲ್ಲಿ ನಡೆದಿದೆ. ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಆಗಿದೆ. ಹರಿವಂಶ ಕನ್ನಡದಲ್ಲಿ ಕುಷ್ಟಗಿಯವರು ಬರೆದಿದ್ದಾರೆ. ಅದು ಸತ್ಯಾತ್ಮ ತೀರ್ಥರು ಉಪನ್ಯಾಸ ಮಾಡಿದ್ದು, ಹರಿವಂಶ ಉಪನ್ಯಾಸ ಮಾಡಿದ್ದು, ಅದನ್ನು ಸಂಗ್ರಹ ಮಾಡಿ ಅದನ್ನೇ ಕನ್ನಡೀಕರಿಸಿದ್ದಾರೆ. ಹರಿವಂಶದ ಮಹತ್ವವೂ ಕೂಡ ಬಹಳ. ಹರಿವಂಶದ ಕಥಾನಾಯಕ ಕೃಷ್ಣನೇ, ಸಂತಾನಪ್ರದ ಕೃಷ್ಣನೇ ಹರಿವಂಶದ ನಾಯಕ. ಇವತ್ತು ಕೂಡ ಯಾರಿಗಾದರೂ ಮದುವೆಯಾಗಿ ಸಂತಾನ ಆಗಲಿಲ್ಲ, ಸ್ವಲ್ಪ ವಿಳಂಬ ಆಯಿತು ಅಂದರೆ ಹರಿವಂಶ ಕಥಾ ಶ್ರವಣ ಮಾಡ್ತಾರೆ. ಹರಿವಂಶವನ್ನು ಕೇಳಿದರೆ ಮಕ್ಕಳಾಗ್ತದೆ ಅಂತ ರೂಢಿ. ಹರಿವಂಶ ಕಥಾಂ ಶ್ರುತ್ವ ಶತಚಂಡೀ ವಿಧಾನತಃ ಭಕ್ತ್ಯಾ ಶ್ರೀ ಶಿವಮಾರಾಧ್ಯ ಪುತ್ರಮುತ್ಪಾದಯೇತ್ ಸುಧೀಹಿ. ಹರಿವಂಶ ಕಥಾ ಕೇಳಬೇಕು, ಶತಚಂಡೀ ಯಾಗ ಮಾಡಬೇಕು, ಅಥವಾ ಭಕ್ತಿಯಿಂದ ಶಿವನ ಉಪಾಸನೆ ಮಾಡಬೇಕು. ಮೂರು ಉಪಾಯ ಮಕ್ಕಳಾಗಲಿಕ್ಕೆ. ಈ ಮೂರರಲ್ಲಿ ಬಹಳ ಸುಲಭ ಉಪಾಯ ಅಂದರೆ ಹರಿವಂಶ.
ಸುಮ್ಮನೆ ಶ್ರವಣ ಮಾಡಿದರೆ ಸಾಕು. ಶತಚಂಡಿಯಾಗ ಬಹಳ ಖರ್ಚಿಂದು, ಬೆಂಕಿ ಮುಂದೆ ಕೂಡಬೇಕು. ಶಿವನ ಆರಾಧನೆ ಅಂತಂದರೆ ಅದು ಇನ್ನೂ ಕಷ್ಟ. ಏಕಾಗ್ರ ಚಿತ್ತದಿಂದ ಹಗಲು ರಾತ್ರಿ ಊಟ ಬಿಟ್ಟು ನೀರು ಬಿಟ್ಟು ಶಿವನ ಧ್ಯಾನ ಮಾಡೋದು. 10 ಗಾಯತ್ರಿ ಮಾಡುವಾಗಲೇ ಮನಸ್ಸು ಎಲ್ಲೆಲ್ಲೋ ಹೋಗ್ತದೆ. ಹಗಲು ರಾತ್ರಿ ಶಿವನ ಉಪಾಸನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಹರಿವಂಶ ಕಥಾ ಶ್ರವಣ ಸುಲಭವಾದ ಮಾರ್ಗ ಮಕ್ಕಳಾಗಲಿಕ್ಕೆ ಅಂಥವರಿಗೆಲ್ಲ ಉಪಯುಕ್ತವಾದ ಒಂದು ಗ್ರಂಥವನ್ನು ಕೂಡ ಇವತ್ತು ಕಾಕೋಳು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಸನ್ನಿಧಾನದಲ್ಲಿ ಬಿಡುಗಡೆಯಾಗಿದೆ. ಹಾಗೆ ದಶಮಸ್ಕಂಧ ಕೃಷ್ಣನ ಕಥೆ ಅದೂ ಕೂಡ ಇವತ್ತು ಬಿಡುಗಡೆಯಾಗಿದೆ. ಬ್ರಹ್ಮರಥೋತ್ಸವದ 92ನೇ ವರ್ಷದ ಸಂಭ್ರಮದಲ್ಲಿ ನೀವೆಲ್ಲ ತೊಡಗಿದ್ದೀರಿ. ಸಾಧಾರಣ ಅಲ್ಲ, 92 ವರ್ಷದವರೆಗೆ ಅಖಂಡವಾಗಿ ಒಂದು ಕಾರ್ಯಕ್ರಮ ನಡೆಯೋದು ಅಂತಂದರೆ, ತತ್ರಾಪಿ ಬ್ರಾಹ್ಮಣರಲ್ಲಿ, ಅದರಲ್ಲಿಯೂ ಕೂಡ ಮಾಧ್ವರಲ್ಲಿ ಹತ್ತಾರು ವರ್ಷ ಒಂದು ಕಾರ್ಯಕ್ರಮ ನಡೀತು ಅಂತಂದರೆ ಬಹಳ ಯಶಸ್ವಿ ಅಂತ ಅರ್ಥ. ಅಂಥ 92 ವರ್ಷಗಳಿಂದ ಮಾಡಿಕೊಂಡು ಬರಬೇಕಾದ್ರೆ ಆ ಕಾರ್ಯಕರ್ತರಲ್ಲಿ ವಿಶೇಷವಾಗಿ ದೇವರು ನಿಂತು ಆ ಸೇವೆಯನ್ನು ಸ್ವೀಕಾರ ಮಾಡ್ತಾ ಇದ್ದಾನೆ. ಈ ಟ್ರಸ್ಟು ಇನ್ನಷ್ಟು ಕೂಡ ಅಭಿವೃದ್ಧಿಯಾಗಿ ಈಗಾಗಲೇ ಒಂದೊಂದು ಸಲ ಬಂದಾಗಲೂ ಬೇರೆ ಬೇರೆ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮ ನಡೀತಾ ಇದೆ. ಬೆಂಗಳೂರಿಗೆ ಹೆಚ್ಚು ದೂರ ಇಲ್ಲ, ಹತ್ತಿರವೂ ಇದೆ. ಆದರೆ ಬೆಂಗಳೂರಿನ ಜಂಜಾಟ ಇಲ್ಲ, ಜಂಜಾಟ ಇಲ್ಲ, ದೂರ ಇಲ್ಲ. ಹತ್ತಿರದಲ್ಲಿರ್ತಕ್ಕಂಥ ಶಾಂತ ವಾತಾವರಣದಲ್ಲಿ ಬಂದು ದೇವರ ಸನ್ನಿಧಾನದಲ್ಲಿ ಎಲ್ಲ ಕಾರ್ಯಕ್ರಮಗಳು, ಉಪನಯನ, ವಿವಾಹ, ಶಾಂತಿಗಳು, ಷಷ್ಠಿಪೂರ್ತಿ ಶಾಂತಿ ಇತ್ಯಾದಿ ಕಾರ್ಯಕ್ರಮಗಳಿಗೆ ಅನುಕೂಲವಾದಂಥ ವಾತಾವರಣ ಇದೆ. ಇಂಥ ದೇವಸ್ಥಾನ ನಿರ್ಮಾಣ ಮಾಡಿಸಿದವರು ಪುಣ್ಯವಂತರು. ಇಂಥ ದೇವಸ್ಥಾನ ಇಲ್ಲಿ ಕಟ್ಟಿಸಿ ಮಾಡಿದ್ದಾರೆ. ಅವರ ಮಾರ್ಗ ಹಿಡಿದು ಅಭಿವೃದ್ಧಿ ಮಾಡಿಕೊಂಡು ಬಂದವರದ್ದು ಇನ್ನೂ ವಿಶೇಷ. ಯಾರನ್ನೋ ಒಬ್ಬರನ್ನಿಟ್ಟು ಸುಮ್ಮನೆ ಪೂಜೆ ಮಾಡೋಣ ಅಂತ ಹಾಗಿಲ್ಲ, ನಿರಂತರ ಚೆನ್ನಾಗಿರಬೇಕು, ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಅಂತ ಮಾಡ್ತಾ ಇದ್ದಾರೆ. ಆ ಶ್ರಮಿಸಿದಂಥವರಿಗೆಲ್ಲರಿಗೂ ಕೂಡ, ಸ್ಥಾಪನೆ ಮಾಡಿದವರಿಗೆ, ಅಭಿವೃದ್ಧಿಗೊಳಿಸ್ತಾ ಇರುವಂಥವರಿಗೆ, ಇಲ್ಲಿ ಬಂದ ಭಕ್ತರಿಗೆಲ್ಲರಿಗೂ ಕೂಡ ವೇಣುಗೋಪಾಲ ಸ್ವಾಮಿ ಈ ನೂತನ ಸಂವತ್ಸರ ಪ್ರಾರಂಭ ಆಗಿದೆ. ನಿನ್ನೆ ಹಬ್ಬ, ವಿಶೇಷವಾದ ದಿವಸ, ದ್ವಿತೀಯ ವಿಘ್ನ ಆಗದಂತೆ ಇವತ್ತು ಕೂಡ ಒಂದು ದೊಡ್ಡ ಹಬ್ಬವೇ ಯುಗಾದಿಯೇ ನಡೆದಿದೆ ಅಂತ ಹೇಳ್ಬೋದು. ಅದರಿಂದ ದ್ವಿತೀಯ ವಿಘ್ನ ಆಗಿಲ್ಲ ಅಂತಂದರೆ ವರ್ಷ ಇಡೀ ಹಬ್ಬ ನಡೀತದೆ. ಎಲ್ರಿಗೂ ಕೂಡ ಭಗವಂತ ಶ್ರೇಯಸ್ಸನ್ನುಂಟು ಮಾಡಲಿ. ಎಲ್ಲರ ಮನೆಯಲ್ಲಿ ನಿತ್ಯೋತ್ಸವೋ ಭವತ್ತೇಷಾಂ ನಿತ್ಯಶ್ರೀರ್ ನಿತ್ಯಮಂಗಲಂ ಅಂತ ಹೇಳಿದಂತೆ ನಿತ್ಯೋತ್ಸವ ನಿತ್ಯಮಂಗಳ ಉಂಟಾಗಲಿ ಅಂತ ಹೇಳಿ ಶ್ರಮ ವಹಿಸಿದವ್ರನ್ನೆಲ್ಲರನ್ನೂ ಕೂಡ, ಇದು ಶ್ರಮ ಅಲ್ಲ, ಅವರಿಗೆ ಸೇವಾ. ಭಗವಂತ ಸೇವೆ ತಗೊಂಡಿದ್ದಾನೆ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ ಅಂತ ಒಂದು ಸೇವೆ ಮಾಡುವ ಮನೋಭಾವ, ಒಂದು ಭಾಗ್ಯ ಬಂದಾಗ ಸಂತೋಷ ಪಡಬೇಕು. ದೇವರು ನಮ್ಮ ಸೇವೆ ಸ್ವೀಕಾರ ಮಾಡ್ತಾ ಇದ್ದಾನೆ ಅಂತ, ಇದೇನಪ್ಪ ಅಂತ ಯೋಚನೆ ಮಾಡಬಾರ್ದು. ಅಂಥ ಭಾಗ್ಯವನ್ನು ಪಡೆದ ಎಲ್ಲ ಸೇವಾಕರ್ತರಿಗೆ ವೇಣುಗೋಪಾಲ ಸ್ವಾಮಿ ಶಾಂತಿಯನ್ನು ಉಂಟು ಮಾಡಲಿ ಮತ್ತು ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಕೃಷ್ಣ ಅರ್ಪಣ.